ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ನಾಳೆ ನಡೆಯುವಂತಹ ಏಳ್ತ್ ಎಂಟನೇ ತರಗತಿ ಮಕ್ಕಳಿಗೆ ಕನ್ನಡ ವಿಷಯದ ಮೌಲ್ಯಾಂಕನ ಪಬ್ಲಿಕ್ ಪರೀಕ್ಷೆ ನಡೀತಾ ಇದೆ. ಹಾಗಾದರೆ ಇಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಆಲ್ಮೋಸ್ಟ್ ಇಪ್ಪತ್ತೈದು ಮಾರ್ಕ್ಸಿಗೆ ಪ್ರಶ್ನೆಗಳು ನಾಳೆ ಬರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗ್ತವೆ. ಮತ್ತು ಇಲ್ಲಿ ನಾನು ಕ್ವಶನ್ಸ್ ಪೇಪರ್ನ ಪ್ಯಾಟರ್ನ್ ಕೊಡ್ತಾ ಇದ್ದೇನೆ, ಪ್ರಶ್ನೆಗಳನ್ನು ಕೊಡ್ತಾ ಇದ್ದೇನೆ. ಈ ಪ್ರಶ್ನೆಗಳನ್ನೇ ನೀವು ಕರೆಕ್ಟಾಗಿ ಪ್ರಿಪೇರ್ ಆಗಿ ಉತ್ತರಗಳನ್ನು ಕರೆಕ್ಟಾಗಿ ನೋಡ್ಕೊಳ್ರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಬನ್ನಿ ಹಾಗಾದರೆ ಕರ್ನಾಟಕ ಶಾಲಾ ಪರೀಕ್ಷೆ ಮೌಲ್ಯ ನಿರ್ಣಯ ಮಂಡಳಿ ಮೌಲ್ಯಾಂಕನ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ ಇದು. ಅಂದರೆ ಈ ಎಂಟನೇ ತರಗತಿವರೆಗೆ ಇಲ್ಲಿ ಅಂಕಗಳು ಐವತ್ತಿರುತ್ತೆ, ಸಮಯ ಎರಡು ಗಂಟೆ ಮೂವತ್ತು ನಿಮಿಷ ಇರುತ್ತೆ. ಇಲ್ಲಿ ವಿಷಯ ಪ್ರಥಮ ಭಾಷೆ ಕನ್ನಡ. ಹಾಗಾದರೆ ನೀವು ಪರೀಕ್ಷೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇಲ್ಲಿ ವಿದ್ಯಾರ್ಥಿಯ ಹೆಸರನ್ನು ಬರಿಬೇಕಾಗುತ್ತೆ, ವಿದ್ಯಾರ್ಥಿಯ ಶಾರ್ಟ್ ಸಂಖ್ಯೆ, ನಿಮ್ಮ ಶಾರ್ಟ್ ಸಂಖ್ಯೆ ಬರಿಬೇಕು, ನಿಮ್ಮ ಸೈನ್ ಮಾಡಬೇಕಾಗುತ್ತೆ, ಶಾಲೆಯ ಡಯಸ್ ಕೋಡ್ ಮತ್ತು ಶಾಲೆಯ ಹೆಸರು ಬರೆದು ನಿಮ್ಮದು ಶಾಲೆ ಯಾವ ಕ್ಲಸ್ಟರಲ್ಲಿ ಬರುತ್ತೆ ಅಂತ ಬರೆದು, ಬ್ಲಾಕ್ ಯಾವುದು ಬರುತ್ತೆ, ಜಿಲ್ಲೆ ಯಾವುದು ಬರುತ್ತೆ ಅಂತ ಬರೆದು ಆಮೇಲೆ ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆಯನ್ನು ಉತ್ತರವನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ನೋಡಿ, ಒಂದರಿಂದ ಒಂಬತ್ತನೇವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವಂತಹ ಸ್ಥಳದಲ್ಲಿ ಕ್ಷಮಾಕ್ಷರದೊಂದಿಗೆ ಉತ್ತರವನ್ನು ಬರೀಬೇಕಾಗುತ್ತೆ. ಅಂದರೆ ಮೊಟ್ಟ ಮೊದಲನೆಯ ಒಂದು ರೋಮನಲ್ಲಿ ಒನ್ ಮಾರ್ಕ್ಸ್ ಅಂದರೆ ಒಂದು ಅಂಕದ ಪ್ರಶ್ನೆಗಳು, ಮಲ್ಟಿಪಲ್ ಚಾಯ್ಸ್ಗಳು ಬರ್ತವೆ. ಕೃಷ್ಣಪ್ಪಯ್ಯನವರೇ ಅಧಿಕೃತವಾಗಿ ನನ್ನ ಮೊದಲ ಶಿಕ್ಷಕರು, ಈ ವಾಕ್ಯದಲ್ಲಿ ಶಿಕ್ಷಕ ಪದವು ಯಾವುದು? ಅಂದರೆ ಈ ಬಾಕ್ಸಲ್ಲಿ ಯಾವುದು ಆನ್ಸರ್ ಬರುತ್ತೆ ನೋಡಿ, ಅದನ್ನು ಬರಿಬೇಕಾಗುತ್ತೆ, ಮುಂದೆ ಅದನ್ನು ಉತ್ತರವನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್, ಕೆಲವು ವರ್ಷಗಳ ಹಿಂದೆ ದಿನಪತ್ರಿಕೆಯಲ್ಲಿ ಓದಿದ್ದೆ, ಈ ವಾಕ್ಯದಲ್ಲಿರುವ ತತ್ಸಮ ಪದ ಯಾವುದು? ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಡಿ ವಿ ಜಿ ಆಧುನಿಕ ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬರು, ಇಲ್ಲಿ ದಿಗ್ಗಜರಲ್ಲಿ ಪದದಲ್ಲಿರುವ ವಿಭಕ್ತಿ ಯಾವುದು? ನೆಕ್ಸ್ಟ್ ತಲಕಾಡಿನ ವೈದ್ಯೇಶ್ವರ ದೇವಾಲಯಕ್ಕೆ ಸರಿ ಹೊಂದುವ ಕಟ್ಟಡಗಳಾಗಿವೆ, ಇಲ್ಲಿ ಸುವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಯಾವುದು? ಇವುಗಳಲ್ಲಿ ದ್ವಿರುಕ್ತಿ ವ್ಯಾಕರಣ ಅಂಶವನ್ನು ಹೊಂದಿರುವ ವಾಕ್ಯ ಯಾವುದು? ಆರ್ಕೇಶ್ವರ ಲಿಂಗ ತಲಕಾಡಿನ ಪಂಚಲಿಂಗಕ್ಕೆ ಸೇರಿದ್ದು, ಇಲ್ಲಿ ಪಂಚಲಿಂಗ ಎಂಬುದು ಯಾವುದು? ಇಲ್ಲಿ ಕೂಡ ಆಪ್ಷನ್ಸ್ ಕೊಟ್ಟಿರ್ತಾರೆ, ಯಾವುದು ಒಂದು ಆಪ್ಷನ್ ಸರಿಯಾದ ಉತ್ತರ ಇರುತ್ತೆ. ಮಾಧುರ್ಯದಿ ಪೀಕ್ ತನ್ನನೆ ಮರೆಯಂತೆ ಕುಹು ಕುಹು ಕುಗಿತು, ಈ ವಾಕ್ಯದಲ್ಲಿ ಬಳಸಿದ ಲೇಖಕ ಚಿಹ್ನೆಗಳು ಯಾವುದು? ಏನೆಲುವು ನರೆದಲಗ ನೀನು ಸಮಾನನೇ ಎನಗಿಲ್ಲಿ, ಈ ವಾಕ್ಯದಲ್ಲಿ ನರೆದಲಗ ಪದದ ಅರ್ಥವೇನು? ಹತ್ತನೆಯ ಶತಮಾನದವರೆಗೆ ಗಂಗರು ತಲೆ ಎತ್ತಿ ಬಾಳಿದರು, ಈ ವಾಕ್ಯವು ಯಾವುದು? ರೋಮನ್ ಟೂದಲ್ಲಿ ನೋಡೋಣ ಬನ್ನಿ, ಈ ಕೆಳಗಿನ ಗದ್ಯ ಪದ್ಯದ ಭಾಗವನ್ನು. ನೆಕ್ಸ್ಟು ಇಲ್ಲಿ ಮುಖ್ಯವಾಗಿ ಇಲ್ಲಿಯೂ ಕೂಡ ಒನ್ ಮಾರ್ಕ್ಸಿನ ಕ್ವಶನ್ಸ್ಗಳು ಏಳು ಕೊಟ್ಟಿರ್ತಾರೆ ನೋಡಿ. ನಾಡಿಗಾಗಿ ತರ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳುವಿನ ಕರುಣೆಯನ್ನು ಈ ಪದ್ಯದಲ್ಲಿ ಹೇಳಿದಂತೆ ನಾವು ಸ್ಮರಿಸಬೇಕಾಗಿರುವುದು ಇದು ಕೂಡ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ನೋಡಿ, ಹದಿನಾಲ್ಕನೇ ಪ್ರಶ್ನೆ, ಹದಿನೇಳನೇ ಪ್ರಶ್ನೆ. ನೆಕ್ಸ್ಟ್ ರೋಮನ್ ತ್ರೀಯಲ್ಲಿ ಕೆಳಗಿನ ಗದ್ಯ ಪದ್ಯವನ್ನು ಓದಿಕೊಂಡು ಆಯಾ ಗದ್ಯ ಪದ್ಯದ ಕೆಳಗೆ ನೀಡುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ನೀವು ಉತ್ತರವನ್ನು ನೀಡಬೇಕಾಗುತ್ತೆ.
ನೋಡಿ, ಈ ಗದ್ಯ ಭಾಗದಲ್ಲಿ ಹೇಳಿದಂತೆ ಕಂಪ್ನಿಯ ಉದ್ದೇಶವೇನು ಅಂದರೆ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದೇ ಪ್ಯಾರಾಗ್ರಾಫ್ದಲ್ಲಿ ಉತ್ತರ ಇರುತ್ತೆ. ಆ ಉತ್ತರವನ್ನು ಸರಿಯಾದ ರೀತಿಯಲ್ಲಿ ನೀವು ಇದು ಮಾಡ್ಕೊಳ್ಬೇಕಾಗತ್ತೆ. ನನಗೆ ಯಾ ಯಾವುದೋ ತೋಚದಿದೆ ಅವರ ನೋಡುವ ಪುಣ್ಯ ನನ್ನ ಈ ಕಣ್ಗಳಿಗೆ ಇರುವುದು ಇಲ್ಲವೋ ನಾನರಿಯೇ ಬಾಲಕನು ನನ್ನ ತಂದೆಯ ನೋಡಬೇಕೆಂದು ಆಶಿಸಲು ಬೇಡವೆನ್ನುವುದು ಸರಿಯೇ ಎಂದು ಅಂತರ್ಯ ಇಲ್ಲಿ ಬಾಲಕನ ಆಶೆ ಏನಾಗಿತ್ತು. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಮನೆಯಲ್ಲಿ ಅಜ್ಜಿಗೂ ಅಮ್ಮನಿಗೂ ಕಿರಿಕಿರಿಯಾದ ಕಿರಿಕಿರಿಯಾದಾಗ ಅಜ್ಜಯ್ಯ ಸೌದೆ ತರುವ ನೆಪ ಮಾಡಿ ಕತ್ತಿ ಹಿಡಿದು ಕಾಡಿಗೆ ನಡೆದು ಬಿಡುತ್ತಿದ್ದರು. ನಾನು ಹಠ ಹಿಡಿದು ಅವರ ಜೊತೆ ಹೋಗುತ್ತಿದ್ದೆ. ಅಜ್ಜಯ್ಯ ಕಾಡಿಗೆ ಹೋಗುತ್ತಿರುವುದಕ್ಕೆ ಕಾರಣವೇನು? ಇದೊಂದು ಬರಿಬೇಕಾಗುತ್ತೆ. ಹಣ್ಣನಿವ ಕಾವೆನಿವ ಪರಿ ಪರಿಪರಿಯ ಮರಂಗಳು, ಪತ್ರಮಿವ ಪುಷ್ಪನಿವ ಲತೆಯ ತರತರಂಗಳು. ಈ ಪದ್ಯದ ಪ್ರಕಾರ ಮರ ಲತೆಗಳು ಏನನ್ನು ನೀಡುತ್ತವೆ? ರೋಮನ್ ಫೋರಲ್ಲಿ ಎರಡು ಮಾರ್ಕ್ಸಿನ ಕ್ವಶನ್ಸ್ಗಳನ್ನು ಕೊಡ್ತಾರೆ. ಆರು ಕ್ವಶನ್ಸ್ಗಳಿಗೆ ನೀವು ಆನ್ಸರನ್ನು ಬರಿಬೇಕಾಗತ್ತೆ. ಓಕೆನಾ? ಈ ರೀತಿಯಲ್ಲಿ ಕರೆಕ್ಟಾಗಿ ಪ್ಯಾಟರ್ನ್ ಕೊಟ್ಟಿರ್ತಾರೆ. ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ಯಾಟರ್ನ್ ಇದು. ಅಂದರೆ ಒಂದು ಚಿತ್ರವನ್ನು ಕೊಟ್ಟಿರ್ತಾರೆ. ಆ ಚಿತ್ರದಲ್ಲಿರುವಂಥ ಸನ್ನಿವೇಶವನ್ನು ನೀವು ಅದಕ್ಕೆ ತಕ್ಕಂತೆ ಕ್ವಶನ್ಸ್ಗಳನ್ನು ಕೇಳಿರ್ತಾರೆ. ಆ ಕ್ವಶನ್ಸ್ಗೆ ನೀವು ಆನ್ಸರನ್ನು ಮಾಡಬೇಕಾಗತ್ತೆ. ಓಕೆ, ನೆಕ್ಸ್ಟು ಕವಿಗಳ ಪರಿಚಯವನ್ನು ಕೊಟ್ಟಿರ್ತಾರೆ, ಇದನ್ನು ಕೂಡ ನೀವು ಬರೀಬೇಕಾಗತ್ತೆ. ನೆಕ್ಸ್ಟು ಸಂದರ್ಭ ಸೂಚಿಸಿ ವಾಕ್ಯದ ಅಲೋನಕವನ್ನು ಹೆಸರು ಸಮನ್ವಯಗೊಳಿಸಿ ಬರೀಬೇಕಾಗತ್ತೆ. ನೆಕ್ಸ್ಟು ರೋಮನ್ನ ಎಂಟರಲ್ಲಿ ನಾಲ್ಕು ಅಂಕಗಳಿಗೆ ಒಂದು ಪದ್ಯ ಭಾಗವನ್ನು ಅದರ ಅರ್ಥವನ್ನು ಬರೀಬೇಕಾಗತ್ತೆ. ನೆಕ್ಸ್ಟು ನೈನ್ತ್ ಒಂಬತ್ತನೇ ರೋಮನ್ನಲ್ಲಿ ನಿಮಗೊಂದು ಪತ್ರ ಲೇಖನವನ್ನು ಕೊಟ್ಟಿರ್ತಾರೆ. ಆ ಪತ್ರ ಲೇಖನಕ್ಕೆ ಸರಿಯಾದ ರೀತಿಯಲ್ಲಿ ನೀವು ಬರೆದಿದ್ದರೆ ಐದು ಮಾರ್ಕ್ಸ್ಗಳು ನಿಮಗೆ ಸಿಗುತ್ತೆ. ಓಕೆ, ಹಾಗೆ ನೀವು ಮಾಡಿ. Okay, thank you friends, thank you.